ಸಹಕಾರಿ ಸಂಘಗಳಲ್ಲಿ ಕಾನೂನಿಗಿಂತ ಅಧಿಕಾರಿಗಳು ದೊಡ್ಡವರಾದರೆ ಅರವಿಂದ್ ನಿಂಗನಗೌಡರ್. Independent Sangram News ಗೆ ಸ್ವಾಗತ. ಧಾರವಾಡ ಜಿಲ್ಲೆಯ ಶಿವಳ್ಳಿ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಆಡಳಿತ ಮಂಡಳಿಗೆ ಸಹಕಾರಿ ಕಾನೂನು ಮತ್ತು ನಿಯಮಗಳನ್ನು ಗಾಳಿಗೆ ತೂರಿ ಚುನಾವಣೆ ನಡೆಸಲಾಗುತ್ತಿದೆ ಎಂದು ಧಾರವಾಡ ಗ್ರಾಮೀಣ ಕಾಂಗ್ರೆಸ್ ಅಧ್ಯಕ್ಷ ಯಂಗನಗೌಡರ್ ಆರೋಪಿಸಿದ್ದಾರೆ. ಈ ಕುರಿತು ಪ್ರಕರಣ ನೀಡಿರುವ ಅವರು, ಈ ಹಿಂದೆ ತರಾತುರಿಯಲ್ಲಿ ಚುನಾವಣೆ ನಡೆಸುತ್ತಿರುವುದನ್ನು ವಿರೋಧಿಸಿ ಸದಸ್ಯರು ಡಿಆರ್ಸಿಎಸ್ ಅವರಿಗೆ ದೂರು ಸಲ್ಲಿಸಿದ್ದರು. ಅರ್ಜಿ ಪರಿಶೀಲಿಸಿದ ನಂತರ ಡಿಆರ್ಸಿಎಸ್ ನೂರ ತೊಂಬತ್ತೈದು ದಿನಗಳ ಚುನಾವಣಾ ಪೂರ್ವ ನೋಟಿಸ್ ನೀಡಿದ ಬಳಿಕ ಚುನಾವಣೆ ನಡೆಸಲು ಆದೇಶಿಸಿದ್ದರು. ಇದನ್ನ ಪ್ರಶ್ನಿಸಿ ಸದಸ್ಯರು ಹೈಕೋರ್ಟ್ ಮೆಟ್ಟಲೇರಿದ್ದರು. ಅರ್ಜಿ ವಿಚಾರಣೆ ಹಂತದಲ್ಲಿ ಇರುವಾಗ ಶಿವಳ್ಳಿ ಸಂಘದ ಆಡಳಿತ ಅವಧಿ ಮುಗಿದಿದ್ದು, ಎಆರ್ಸಿಸಿಎಸ್ ಅವರು ಪಿ ಮಧುಸೂದನ್ ಅವರನ್ನ ಶಿವಳ್ಳಿ ಸಂಘಕ್ಕೆ ಆಡಳಿತಾಧಿಕಾರಿಯಾಗಿ ನೇಮಿಸಿದ್ದರು. ಎಆರ್ಸಿಎಸ್ ಆದೇಶಕ್ಕೆ ತಡೆಯಾಜ್ಞೆ ಕೋರಿ ಸಂಘದ ಸದಸ್ಯರು ಪುನಃ ಹೈಕೋರ್ಟ್ ಮೆಟ್ಟಲೇರಿದ್ದರು. ಆದರೆ ಹೈಕೋರ್ಟ್ ಮನವಿ ತಿರಸ್ಕರಿಸಿ ಸಹಕಾರಿ ಸಂಘಗಳ ನಿಯಮದ ಪ್ರಕಾರ ಚುನಾವಣೆ ನಡೆಸುವಂತೆ ಆದೇಶಿಸಿತ್ತು. ಇದರಿಂದ ಹತಾಶರಾದ ಸಂಘದವರು ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ನಾಲ್ಕರಂದು ಪ್ರಧಾನ ಕಾರ್ಯದರ್ಶಿಗಳಿಂದ ತಡೆಯಾಜ್ಞೆ ಮಾಡಿಸಿದರು. ಆದರೆ ಸಹಕಾರಿ ಕಾಯ್ದೆಯಲ್ಲಿ ತಡೆಯಾಜ್ಞೆ ನೀಡಲು ಪ್ರಧಾನ ಕಾರ್ಯದರ್ಶಿಗಳಿಗೆ ಅಧಿಕಾರವೇ ಇಲ್ಲ ಎಂದಿದ್ದಾರೆ. ಸಹಕಾರ ಕಾನೂನು ಮತ್ತು ನಿಯಮಗಳ ಅನ್ವಯ ಚುನಾವಣೆ ನಡೆಸಲು ಹೈಕೋರ್ಟ್ ಸ್ಪಷ್ಟ ಆದೇಶ ನೀಡಿದ್ದರೂ ದಿನಾಂಕ ಹದಿನಾಲ್ಕರಂದು ಡಿಆರ್ಸಿಎಸ್ ಚುನಾವಣೆ ನಡೆಸಲು ಸಂಘದ ಆಡಳಿತಾಧಿಕಾರಿಯವರನ್ನ ಚುನಾವಣಾಧಿಕಾರಿ ಎಂದು ನೇಮಕ ಮಾಡಿದ್ದಾರೆ. ಇದು ಅಕ್ರಮ ಎಂದು ಗೊತ್ತಿದ್ದರೂ ಡಿಆರ್ಸಿಎಸ್, ಎಆರ್ಸಿಸಿಎಸ್ ಮತ್ತು ಆಡಳಿತಾಧಿಕಾರಿ ಪಿ ಮಧುಸೂದನ್ ರವರು ಕಾನೂನು ಮೀರಿ ಚುನಾವಣೆ ಪ್ರಕ್ರಿಯೆ ನಡೆಸುತ್ತಿದ್ದಾರೆ. ಈ ಎಲ್ಲ ಅಂಶಗಳನ್ನು ಪರಿಶೀಲಿಸಿ ಸಂಬಂಧಪಟ್ಟ ಸಹಕಾರಿ ಸಂಘಗಳ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ನ್ಯಾಯಾಲಯದ ನಿರ್ದೇಶನದಂತೆ ಚುನಾವಣೆ ನಡೆಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ನಡೆಸಲಾಗುವುದು ಎಂದು ಅರವಿಂದ್ ಯಂಗನಗೌಡರ್ ಎಚ್ಚರಿಕೆ ನೀಡಿದ್ದಾರೆ.
ಶಿವಳ್ಳಿ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಚುನಾವಣೆಯನ್ನ ಈಗಾಗಲೇ ಘೋಷಣೆಯನ್ನ ಮಾಡಿದ್ದಾರೆ. ಆದ್ರೆ ಕೋರ್ಟ್ ಆದೇಶವನ್ನ ಉಲ್ಲಂಘನೆ ಮಾಡಿ ಈ ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ. ಯಾಕಂದ್ರೆ ಈ ಹಿಂದೆ ಧಾರವಾಡದ ಉಚ್ಚ ನ್ಯಾಯಾಲಯ ಪೀಠ ಒಂದು ಆದೇಶವನ್ನು ಮಾಡಿತ್ತು. ಆಸ್ ಪರ್ ರೂಲ್ಸ್ ಅಂದ್ರೆ ಸಹಕಾರಿ ಸಂಘದ ಅಧಿನಿಯಮ ಹಾಗೂ ಕಾನೂನಾತ್ಮಕವಾಗಿ ನೀವು ಚುನಾವಣೆಯನ್ನ ನಡೆಸಬೇಕನ್ನುವಂತ ಒಂದು ಆದೇಶವನ್ನ, ಸ್ಪಷ್ಟ ಆದೇಶವನ್ನ ಮಾಡಿತ್ತು. ಇವತ್ತು ಡಿ ಆರ್ ಆದಂತ ಬಗಲಿಯವರು ಇರ್ಬೋದು, ಚುನಾವಣಾಧಿಕಾರಿಯಾದಂತ ಮಧುಸೂದನ್ ಅವರು ಇರ್ಬೋದು, ಇವರು ಅವೆಲ್ಲವನ್ನು ಗಾಳಿಗೆ ತೂರಿ ಏನು ಕೋರ್ಟ್ ಆದೇಶ ಇತ್ತ ಅದನ್ನು ಕೂಡ ಗಣನೆಗೆ ತೆಗೆದುಕೊಳ್ಳಲಾರದೆ ಅದರ ವ್ಯತಿರಿಕ್ತವಾಗಿ ಇವತ್ತು ಚುನಾವಣೆಯನ್ನ ಘೋಷಣೆ ಮಾಡಿದ್ದಾರೆ. ಯಾಕಂದ್ರೆ ಒಂದು ಸಹಕಾರಿ ಸಂಘದ ಅಧಿನಿಯಮದ ಪ್ರಕಾರ ಯಾವುದೇ ಚುನಾವಣೆ, ಸಂಘದ ಚುನಾವಣೆ ಘೋಷಣೆ ಆಗ್ಬೇಕಂದ್ರೆ ನೂರ ತೊಂಬತ್ತೈದು ದಿವಸಗಳ ಮುಂಚಿತವಾಗಿ ಅದನ್ನ ಸದಸ್ಯರಿಗೆ ತಿಳಿಸ್ಬೇಕಾಗ್ತದ, ನೋಟಿಫಿಕೇಶನ್ ಮಾಡ್ಬೇಕಾಗತ್ತೆ. ಆದ್ರೆ ಅದನ್ನ ಯಾವುದೂ ಮಾಡಿಲ್ಲ. ಏಳು ದಿವಸ ಮುಂಚಿತವಾಗಿ ಆ ಮತದಾರ ಪಟ್ಟಿಯನ್ನ ನೀಡಬೇಕು ಸದಸ್ಯರಿಗೆ, ಅದನ್ನು ಕೂಡ ಇವ್ರು ಮಾಡಿಲ್ಲ. ಅಂದ್ರೆ ಇವ್ರಿಗೆ ಇಷ್ಟು ತರಾತುರಿ ಮಾಡುವಂತ ಉದ್ದೇಶ ಆದ್ರೂ ಏನು? ಯಾಕಂದ್ರೆ ಇಲ್ಲಿ ಅಧಿಕಾರದಾಹಿಗಳು ಒಂದಷ್ಟು ಮಂದಿ ಜನ ಅವ್ರ ಜೊತೆ ಕೈ ಸೇರಿಸಿ, ದುಷ್ಟಕೂಟ ಅವ್ರ ಜೋಡಿ ಸೇರಿ ಅಧಿಕಾರಿಗಳು ಕೂಡ ಭ್ರಷ್ಟತೆಯನ್ನ ಒಂದು ತಾಂಡವಾಡ್ತಾ ಇದೆ. ಯಾಕಂದ್ರೆ ಭ್ರಷ್ಟತೆಯನ್ನ ಇಟ್ಕೊಂಡು ಭ್ರಷ್ಟ ಅಧಿಕಾರಿಗಳು, ದುಷ್ಟ ಕೂಟ ಇವರೆಲ್ಲರೂ ಸೇರಿ ಈ ಚುನಾವಣೆಯನ್ನ ಕಾನೂನಿಗೆ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ, ಹೈಕೋರ್ಟ್ ಆದೇಶದ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇದನ್ನ ತೀವ್ರವಾಗಿ ಖಂಡನೆ ಮಾಡ್ತೇವೆ. ಈ ಚುನಾವಣೆಯನ್ನ ಕೂಡಲೇ ನಿಲ್ಲಿಸಬೇಕು. ಇಲ್ಲದೆ ಹೋದಲ್ಲಿ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನ ನಾವು ಮಾಡ್ತೇವೆ. ಯಾಕಂದ್ರೆ ಈ ಈ ಅಧಿಕಾರಿಗಳ ಮೇಲೆ ತನಿಖೆಯನ್ನ ನಾವು ಆಗ್ರಹಿಸ್ತಾ ಇದ್ದೇವೆ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ನಾವು ತರುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತೇವೆ. ಈ ಕೂಡಲೇ ಶಿವಳ್ಳಿ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಚುನಾವಣೆಯನ್ನ ನಿಲ್ಲಿಸಬೇಕು. ಈ ಭ್ರಷ್ಟ ಅಧಿಕಾರಿಗಳ ಮೇಲೆ ಆ ಒಂದು ಕಾನೂನು ಕ್ರಮಗಳನ್ನ ಕೈಗೊಳ್ಳಬೇಕಂತೇಳಿ ಈ ಮೂಲಕ ನಾನು ಆಗ್ರಹ ಪಡಿಸ್ತೇನೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.